ಲೋ ಬಿಪಿಯಾಗಿ Comedy Kiladigalu ಶೋ ಖ್ಯಾತಿಯ Rakesh Pujari ನಿಧನರಾಗಿದ್ದಾರೆ. ಆದರೆ ಅವರ ಇನ್ಸ್ಟಾಗ್ರಾಮ್ ಖಾತೆಯ ಬಯೋ ಮಾತ್ರ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. Comedy Kiladigalu ಶೋ ಖ್ಯಾತಿಯ Rakesh Pujari ಅವರು ಲೋ ಬಿಪಿಯಾಗಿ ನಿಧನರಾಗಿದ್ದಾರೆ. 4 ವರ್ಷಗಳ ಹಿಂದೆ ಇವರ ತಂದೆಯೂ ಹೀಗೆ ನಿಧನರಾಗಿದ್ದರು. ಹಿಟ್ಲರ್ ಕಲ್ಯಾಣ ಧಾರಾವಾಹಿಯಲ್ಲಿ ಹೀರೋಪಿಯಾಗಿ ಅವರು ಕಾಣಿಸಿಕೊಳ್ತಾ ಇದ್ರು. ಈ ಮೂಲಕ ಕಿರುತೆರೆ ಪ್ರೇಕ್ಷಕರಿಗೆ ಕೆಲ ಸಿನಿಮಾಗಳಲ್ಲಿ ನಟಿಸಿದ್ದು ಸಿನಿಮಾ ರಂಗದವರಿಗೂ ಕೂಡ ಪರಿಚಯವಾಗಿದ್ದರು. ರಾಕೇಶ್ ಸಾವಿಗೆ ಕಂಬನಿ ಮಿಡಿದಿದ್ದಾರೆ. Comedy Kiladigalu ಶೋ ಸ್ಪರ್ಧಿಗಳು ಅವರ ಉಡುಪಿ ಮನೆಗೆ ಹೋಗಿ ಅವರಿಗೆ ಸಂತಾಪ ಸೂಚಿಸಿದ್ದಾರೆ. Rakesh Pujari ತುಂಬಾ ಒಳ್ಳೆಯ ಹುಡುಗ, ಮುಗ್ಧ ಮನಸ್ಸಿನ ಹುಡುಗ, ಮಗುವಿನ ತರ ನಿಷ್ಕಲ್ಮಶ ಮನಸ್ಸಿನವರು. Comedy Kiladigalu ಶೋ ಜಡ್ಜ್ಗಳಿಗೆ ಇವರೆಂದರೆ ತುಂಬಾ ಇಷ್ಟ ಎಂದು Comedy Kiladigalu ಶೋ ಸ್ಪರ್ಧಿಗಳು ಹಾಡಿ ಹೊಗಳಿದ್ದಾರೆ. Rakesh Pujari ಅವರು ಮೊನ್ನೆ ತಡರಾತ್ರಿ ಸ್ನೇಹಿತರ ಮದುವೆಯ ಆರತಕ್ಷತೆಗೆ ಭಾಗಿಯಾಗಿದ್ದಾರೆ. ಅಷ್ಟೇ ಅಲ್ಲದೆ ಒಂದು ಮೆಹಂದಿ ಫಂಕ್ಷನ್ನಲ್ಲಿ ಕೂಡ ಕುಣಿದಿದ್ದಾರೆ. ಈ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಮೊನ್ನೆ ರಾತ್ರಿವರೆಗೆ ಸ್ನೇಹಿತರ ಜೊತೆ ಆರಾಮಾಗಿದ್ದ ರಾಕೇಶ್ಗೆ ಸಡನ್ ಆಗಿ ಸುಸ್ತಾಗಿದೆ. ಹೀಗಾಗಿ ಅವರನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋದರೂ ಕೂಡ ಚಿಕಿತ್ಸೆ ಫಲಕಾರಿಯಾಗದೆ ಅವರು ಸಾವನ್ನಪ್ಪಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ಆಕ್ಟಿವ್ ಆಗಿದ್ದ Rakesh Pujari ಅವರು ಧಾರಾವಾಹಿ, ಸಿನಿಮಾ ಸೇರಿದಂತೆ ಸಾಕಷ್ಟು ವಿಷಯಗಳನ್ನ ಹಂಚಿಕೊಳ್ತಾ ಇದ್ರು. ಅಷ್ಟೇ ಅಲ್ಲದೆ ಇನ್ಸ್ಟಾಗ್ರಾಮ್ ಬಯೋನಲ್ಲಿ ಹೆಮ್ಮೆಯ ಉಡುಪಿಯವನು, Comedy Kiladigalu ಸೀಸನ್ 3 ಎಂದೆಲ್ಲ ಅವರು ಇನ್ಸ್ಟಾಗ್ರಾಂನಲ್ಲಿ ಬರೆದುಕೊಂಡಿದ್ದಾರೆ. Rakesh Pujari ಅವರು ಇನ್ಸ್ಟಾಗ್ರಾಮ್ ಬಯೋನಲ್ಲಿ "Life is short to me" ಎಂದು ಬರೆದುಕೊಂಡಿದ್ದಾರೆ. ಅಂದರೆ ಜೀವನ ನನಗೆ ತುಂಬಾ ಚಿಕ್ಕದು. ಇದನ್ನ ನೋಡಿದ್ರೆ ರಾಕೇಶ್ ಅವರಿಗೆ ಸಾವಿನ ಸೂಚನೆ ಸಿಕ್ಕಿತ್ತಾ ಅಥವಾ ಕಾಕತಾಳೀಯವೋ ಎಂದು ಅರ್ಥ ಆಗ್ತಾ ಇಲ್ಲ.